ಸ್ನೇಹಿತರೇ, ಇವತ್ತಿನ ಸಿಹಿ ಸುದ್ದಿ, ಸಂತಸದ ಸುದ್ದಿ ನೋಡೋಣ. ಇವತ್ತು ಉಳ್ಳಾಗಡ್ಡಿ ಮಾರುಕಟ್ಟೆ ಹೆಚ್ಚಾಗ್ಯದಂತ ಅನ್ಬೋದು, ಹೆಚ್ಚಿಗಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಪೂರ್ತಿ ನೋಡೋಣ ಬನ್ನಿ. ಇವತ್ತು ಮೈಸೂರು ಮಾರುಕಟ್ಟೆಯಲ್ಲಿ ಏನು ರೇಟ್ ಆಗಿದೆ? Onion rate ನಾಲ್ಕುನೂರ ಅರವತ್ತು ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ತುಂಬ ಒಳ್ಳೆಯ ಮಾಹಿತಿ. ಇನ್ನೂ ಮುಂದೆ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ನಾವು ಅನ್ಬೋದು. ನಾನು ಹೋದ ವಾರ ಹೇಳಿದ್ದೆ, ಮುಂದೆ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತೇಳಿ. ಮತ್ತು ಮಧ್ಯಮ ನೋಡೋದಾದರೆ ಎಂಟುನೂರ ಐವತ್ತು, ಸಾವಿರ ರೂಪಾಯಿ, ಸಾವಿರದ ಐದುನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಐದುನೂರ ಎಂಬತ್ತು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರ ಐವತ್ತು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ನೋಡಿ ಸ್ನೇಹಿತರೆ, ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ರೈತರು ಕಂಗಾಲಾಗಿರುವ ಪರಿಸ್ಥಿತಿಯಲ್ಲಿ ಯಾರೆಲ್ಲ ಉಳ್ಳಾಗಡ್ಡಿ ಜೋಪಾನವಾಗಿ ಇಟ್ಟುಕೊಂಡು ಇಟ್ಟ ಇದ್ದಾವರೆ ಅವರಿಗೆ ಇನ್ನು ಮುಂದೆ ರೇಟ್ ಹೆಚ್ಚಾಗಿದೆ. ಖುಷಿ ತಂದ ಸೌಭಾಗ್ಯ, ಸಂತಸದ ಶುಭ ಶುಭೋದಿನ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಬಿಜಾಪುರ ಮಾರುಕಟ್ಟೆ ಅಂದರೆ ಫೇಮಸ್ ಈರುಳ್ಳಿ ಮಾರುಕಟ್ಟೆ. ನಮ್ಮ ಯಶವಂತಪುರಕ್ಕೆ ಬರು ಬರ್ತಾ ಇರ್ತವೆ ಜಾಸ್ತಿ. ಮತ್ತು ಆಂಧ್ರ, ತಮಿಳ್ನಾಡ್ದು, ಮಹಾರಾಷ್ಟ್ರನೂ ಬರ್ತಾ ಇರ್ತವೆ. ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು ಇಂದಿನ Onion rate. ಮತ್ತು ಮಧ್ಯಮ ನೋಡೋದಾದರೆ ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ. ತುಂಬ ಚೆನ್ನಾಗಿ ರೇಟ್ ಆಗ್ಯದಂತ ಅನ್ಬೋದು. ನಾಳೆ ವಿಷಯ ನಾಳೆ, ಇವತ್ತೇನಾಗಿದೆ ಅದನ್ನು ಖುಷಿ. ಮತ್ತು ಇನ್ನೊಂದು ಕಡೆ ನೋಡೋಣ. ಬೆಳಗಾವಿಯಲ್ಲಿ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಟಾಪ್ ರೇಟು ಬೆಳಗಾವಿ ಮಾರುಕಟ್ಟೆಯಲ್ಲಿ. ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ ಇದೆ, ಸಾವಿರದ ಐದುನೂರು ಇದೆ, ಸಾವಿರದ ಒಂಬೈನೂರು ರೂಪಾಯಿ ಇದೆ, ಎರಡು ಸಾವಿರದ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಬೆಳಗಾವಿ ಮಾರುಕಟ್ಟೆಯಲ್ಲಿ.
Onion rate कांदा का रेट आज का दिन का चौबीस सौ रुपये हो गए। ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ. ಇಂದಿನ ಹಾಸನದಲ್ಲಿ ನೋಡೋದಾದರೆ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಮಧ್ಯಮ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಹುಬ್ಬಳ್ಳಿಯಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು, ಮಧ್ಯಮ ನೋಡೋದಾದರೆ ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ತುಂಬ ಚೆನ್ನಾಗಿ ರೇಟ್ ಆಗ್ಯದಂತ ಅನ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.